ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ವಿವಾದ ಶುರುವಾದ ನಂತರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು 9/11/2024ರಲ್ಲಿ ಒಂದು ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಆ ಆದೇಶದ ಸಂಖ್ಯೆ CE 99 TRM 2024. ಈ ಆದೇಶದಲ್ಲಿ ಮುಟೇಷನ್ ವಕ್ಫ್ ಪಾಣಿಯಲ್ಲಿ ಸೇರಿಸಿರ್ತಕ್ಕಂಥದ್ದು, ಮುಟೇಷನ್ ಮಾಡಿರ್ತಕ್ಕಂಥದ್ದು, ನೋಟಿಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಹಿಂಪಡೀಬೇಕು ಅನ್ನುವಂಥ ಆದೇಶ ಇದರಲ್ಲಿ ಇರ್ತಕ್ಕಂಥದ್ದು. ಆದರೆ ನಾನು ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಇದು ಬಹಳ ವೇಗವಾಗಿದೆ, ನಿರ್ದಿಷ್ಟವಾಗಿ ಇಲ್ಲ, ಹಾಗಾಗಿ ಇದು ಜಾರಿಗೆ ಬರಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತು ನನಗೆ ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಸಿಕ್ಕಿರ್ತಕ್ಕಂಥದ್ದು. ಸಹಜ, ನಾನು ನೋಡಿದಾಗ ಕೂಡ ಹಂಗೆ ಅನಿಸ್ತಾ ಇದೆ. ಈಗ ಯಾವುದೇ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮ್ಯುಟೇಷನ್ ಮಾಡಲು ಯಾವುದೇ ಕಚೇರಿ ಅಥವಾ ಯಾವುದೇ ಪ್ರಾಧಿಕಾರದಿಂದ ನೀಡಲಾದ ನಿರ್ದೇಶನಗಳನ್ನು ತಕ್ಷಣದಿಂದಲೇ ಹಿಂಪಡೆಯುವುದು ಹಾಗೂ ಮ್ಯುಟೇಷನ್ ಪ್ರಕ್ರಿಯೆಯನ್ನು ಕೂಡಲೇ ಸ್ಥಗಿತಗೊಳಿಸುವುದು ಅಂತ ಇದೆ. ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್, ಸರ್ಕಾರ ಅಲ್ಲ. ವಕ್ಫ್ ಬೋರ್ಡ್ ಹಿಂಪಡಿಬೇಕೇ ಹೊರತು ಸರ್ಕಾರ ಹಿಂಪಡೀಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನನ್ನ ವಾದ. ಹಾಗಾಗಿ ಮುಖ್ಯಮಂತ್ರಿಗಳು ಜನರ ಜೊತೆ ಕಣ್ಣು ಮುಚ್ಚಾಲೆ ಆಟ ಆಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಏನೋ ಅಂತ ನನಗೆ ಅನಿಸ್ತಾ ಇದೆ. ಕಾನೂನು ಗೊತ್ತಿಲ್ಲ ಅಂತಲ್ಲ ಮುಖ್ಯಮಂತ್ರಿಗಳಿಗೆ, ಗೊತ್ತಿದ್ದು ಕೂಡ ಈ ರೀತಿ ನೋಟಿಸ್ ಹೊರಡುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ವಾದ. ಎಲ್ಲ ನೋಟಿಸ್ಗಳನ್ನು ಹಿಂಪಡಿಬೇಕು ಅನ್ನುವಂಥದ್ದು ಇವರ ನೋಟಿಸ್ ಆದೇಶದಲ್ಲಿ ಇರ್ತಕ್ಕಂಥದ್ದು. ಮತ್ತು ಎರಡನೇದಾಗಿ, ವಕ್ಫ್ ಬೋರ್ಡ್ ಕಾಯ್ದೆ ಅನುಸಾರ ಯಾವುದೇ ಮುಖ್ಯಮಂತ್ರಿಗಳಿಗೆ ವಕ್ಫ್ ಬೋರ್ಡ್ ಆದೇಶವನ್ನು ರದ್ದು ಮಾಡುವಂಥ ಅಥವಾ ಹಿಂಪಡೆಯುವಂಥ ಅಧಿಕಾರ ಇಲ್ಲ. ಹಾಗಾಗಿ ಇವರ ಆದೇಶದ ಪತ್ರ ಇದು ಕಸದ ಪುಟ್ಟಿಗೆ ಹೋಗುವ ಆದೇಶದ ಪತ್ರ ಅಂತಕ್ಕಂಥದ್ದು ನನ್ನ ವಿಚಾರ ಅನ್ನುವಂಥದ್ದು. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ಕರ್ನಾಟಕ ರಾಜ್ಯದ ಜನರ ಜೊತೆ ಕಣ್ಣು ಮುಚ್ಚಾಲೆ ಆಟ ಆಡೋದು ಕಡಿಮೆ ಮಾಡ್ರಿ. ಇದೇ ಆದೇಶವನ್ನು ವಕ್ಫ್ ಬೋರ್ಡಿನಿಂದ ಬಂದಾಗ ಮಾತ್ರ ಅದು ಅಧಿಕೃತವಾಗಿ ಜಾರಿಯಾಗಲಿಕ್ಕೆ ಸಾಧ್ಯತೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.